ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾದಿ ಭವೇ ಭೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮಃ ಕಾಲಾಯ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
ಕುಂದೂರು ಬೆಟ್ಟಕ್ಕೆ ನಾವು ಹೋಗ್ತಾ ಇದ್ದೇವೆ. ಈ ಕುಂದೂರು ಬೆಟ್ಟಕ್ಕೆ ಹೋಗಬೇಕಾದ್ರೆ ಈ ರೀತಿಯ ಒಂದು ಕಾಡಿನ ಪರಿಸರ ಇರುವಂತಹ ಈ ಒಂದು ಬೆಟ್ಟದ ಮೇಲೆ ಹತ್ತಿ ಈ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ತುಂಬಾ ವಿಶೇಷವಾಗಿರುವಂತಹ ಶಕ್ತಿ ಇರುವಂತಹ ದೇವಸ್ಥಾನ, ಜೊತೆಗೆ ಒಂದು ಪ್ರಕೃತಿಯ ಮಡಿಲಲ್ಲಿ ಇರುವಂತಹ ದೇವಸ್ಥಾನ. ನೋಡಿ, ಇಲ್ಲಿ ರಸ್ತೆ ಇಲ್ಲ. ಈಗ ರಸ್ತೆ ಮಾಡಲಿಕ್ಕೆ ಏನೋ ಮಾಡ್ತಿದ್ದಾರೆ, ಬಟ್ ಈ ರಸ್ತೆ ಇದೆಯಲ್ಲ, ಈ ಕಾಲ್ದಾರಿ ಮೇಲೆ ಕೆತ್ಕೊಂಡು ಹೋಗೋದು ತುಂಬಾ ವಿಶೇಷವಾಗಿದೆ. ಸೊ ನಿಮ್ಗೆ ಹೋಗಬೇಕಾದ್ರೆ ಆ ಪರಿಸರದ ಒಂದು ಆ ಒಂದು ಏನೋ ದೇವರನ್ನು ನೋಡಬೇಕಾದ್ರೆ ನಾವು ಈ ಕಲ್ಲು ಮುಳ್ಳು ಗುಟ್ಟ ಬೆಟ್ಟ ಹತ್ಕೊಂಡು ಹೋಗಬೇಕು ಅಂತಾರಲ್ಲ, ಆ ರೀತಿಯ ಒಂದು ಅನುಭವ ಆಗುತ್ತೆ. ಕಡಿದಾಗಿರುತ್ತೆ ರಸ್ತೆ, ಆ ಬೆಟ್ಟ ಗುಟ್ಟಗಳು, ಅದ್ರ ಮೇಲೆ ಹೆಜ್ಜೆ ಇಟ್ಕೊಂಡು ಮೇಲೆ ಹೋಗ್ತಾಯಿದ್ರೆ ಆ ಹೋಗಿ ಪೂಜೆ ಮಾಡಿಸಿ ಆ ಪರಿಸರದಲ್ಲಿ ಕೂತಾಗ ನಮಗೆ ನೆಮ್ಮದಿ ಅನಿಸುತ್ತೆ. ಒಂದು ಪ್ರಶಾಂತವಾದ ವಾತಾವರಣ ಇರುವಂತಹ ಒಂದು ಜಾಗ. ಈಗ ನೋಡ್ತಾ ಇರ್ಬೋದು ನೀವು ಎಷ್ಟು ಅದ್ಭುತವಾಗಿದೆ ಈ ಜಾಗ ಅಂತ.
ಕೊಡದೆ ಹೋರಿ ಅಂತ ನೀನು ನಾಟಕ ಕೊಡದೆ ಹತ್ಲಿ ಅಂತ ನೀವು.
ಅವ್ರು ಅನ್ನಪ್ಪ ಬನ್ನಿ ನೀವು ಅಂತ ಕೂತ್ಕೊಂಡ್ರೆ ಎತ್ಕೊ ಹೋಯ್ತೀನಿ ಅಲ್ಲಿ ಬ್ಯಾಡ.
ಹಾ ಅವರು ಐ ಓ ಕೊಡು.
ನಡಿ ನಡೀರಿ.
ನಮ್ಮ ಮಾವ ನನ್ನ ಕೈ ಏಕ ಹೊತ್ಬಿಟ್ಟಲ್ಲ ಕೊಡದೆ ಅಂದ್ಬಿಟ್ಟು.
ಹಾಂ, ಹಾಗೂ ಹೀಗೋ ಮೇಲಕ್ಕೆ ಹತ್ಕೊಂಡು ಬಂದ್ವಿ. ನೋಡಿ ಮೇಲೆ ಎಷ್ಟು ಅದ್ಭುತವಾಗಿದೆ ಈ ದೇವಸ್ಥಾನ, ತುಂಬ ಪುರಾತನ ದೇವಸ್ಥಾನ. ಇಲ್ಲಿ ದೂರದಲ್ಲಿ ಕಾಣಿಸ್ತಾ ಇರೋದು ಕುಂದೂರಮ್ಮನ ದೇವಸ್ಥಾನ. ಈ ದೇವಸ್ಥಾನಕ್ಕೂ ನಾವು ಹೋಗೋಣ ಮುಂದೆ. ಸೊ ಬೆಟ್ಟ ಗುಡ್ಡಗಳು, ಇಲ್ಲಿ ಅನೇಕ ಗವಿಗಳಿದೆ. ಸೊ ಗವಿಗಳ ಮಧ್ಯೆ ಇರುವಂಥದ್ದು ಈ ದೇವಸ್ಥಾನ. ಸೊ ನೀವು ದೂರಕ್ಕೆ ನೋಡಿದ್ರೆ ಗೊತ್ತಾಗುತ್ತೆ ಇದು ಎಷ್ಟು ದೊಡ್ಡದಾಗಿದೆ, ಎಷ್ಟು ಕಿಲೋಮೀಟ್ರ್ ಇದೆ ಈ ಬೆಟ್ಟ ಅಂತ ಹೇಳ್ಬಿಟ್ಟು. ಹಾಂ, ಕಳ್ಸ್ಕೊಂತೀನಿ ಅದು ಒರಿಜಿನಲ್ ವಿಡಿಯೋ.
ಹ್ಞೂ ಗೊತ್ತು ಗೊತ್ತು ನೋಡಿದೆ ಅವತ್ತು. ಅದು ಅದು ಬರೀ ಫೋಟೋಗಳು ನೋಡೋಣ, ಇವು ವಿಡಿಯೋ ಮಾಡೋರಲ್ಲ ಅವರು.
ಹಾಂ, ಕೀ ನಿಮ್ಮ ಹತ್ರನೇ ಐತಾ?
ಶಿವಾರಮಲಪ್ಪ ಕೊಟ್ಟಿದ್ದು ತಮ್ಮಡಪ್ಪ ಇವಾಗ.
ಹಾಂ, ನಮ್ಮ ಹತ್ರನೇ ಕೊಟ್ಟಿದ್ದು.
ಹಾಂ, ಹಿಂದೆ ಒಮ್ಮೆ ಈ ಜಾಗಕ್ಕೆ ಬಂದಾಗ ನಮ್ಮ ಹತ್ರ ಕೀ ಇರಲಿಲ್ಲ. ಸೊ ಈಗ ನೇರವಾಗಿ ನಾವು ಒಳಗಡೆ ಹೋಗ್ತಾ ಇದ್ದೇವೆ. ಹೇಗಿದೆ ನೋಡಿ, ಆ ಕಲ್ಲುಗಳ ಮಧ್ಯೆ ಕ ತುಂಬ ಹಳೆಯ ದೇವಸ್ಥಾನ ಇದು. ಸೊ ನಿಮಗೆ ಏನು ಆ ದೇವರಿದೆ ಅಲ್ಲಿ ಮುಂದೆ, ಅದು ಸ್ಥಾಪನೆ ಮಾಡಿರುವಂಥದ್ದು. ಪಕ್ಕದಲ್ಲೇ ಇನ್ನೊಂದು ದೇವ ದೇವರಿದೆ, ಉದ್ಭವ ಮೂರ್ತಿ ಇದೆ. ಸೊ ಎರಡೂ ಕಡೆ ಪೂಜೆ ನಡೀತದೆ. ಆ್ಯಂಡ್ ಇವೆಲ್ಲವೂ ಹಳೆಯ ಒಂದು ದೇವರುಗಳು, ತುಂಬ ಹಳೆಯ ಹಿಂದೆ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಗಣೇಶನನ್ನು ನೋಡ್ತಾ ಇರ್ಬೋದು, ಎಷ್ಟು ಅದ್ಭುತವಾಗಿದೆ ಅಂತ.
ದೇವರು ಇದೇನೆ ದೇವರು ಅವ್ರು ಪ್ರತಿಷ್ಠಾಪನೆ ಮಾಡಿರೋದು ಇದು.
ಶಿವ ನೋಡಿ ಮಲ್ಲಿಕಾರ್ಜುನ.
ಇವರು ಬುದ್ಧಿಯವ್ರದೆಲ್ಲ ಶೂಟ್ ಮಾಡಿದ್ದಾರೆ, ಶೂಟ್ ಮಾಡಿದ್ದಾರೆ ಬುದ್ಧಿಯವ್ರದ್ದು. ಅದು ಹಾಕಕ್ಕೆ ಇದೆ ಮುಖಕ್ಕೆ.
ಉತ್ತರ
ಹ್ಮ್ ಯಾವುದು ಕೆಳಗಡೆ
ಇದು ಇದೇನೆ ದೇವರು. ಅವರು ಇದ್ರ ಪ್ರ ಇದನ್ನ
ಹಾಂ, ಸೂರ್ಯನಿಗೆ ಎದುರಾಗಿ.
ಹ್ಮ್ ಹಾ ಈ ಕಡೆ ಇಲ್ಲಿ
ಇಲ್ಲೇ ಉತ್ತರ
ಉತ್ತರ ಉತ್ತರದಿಂದ.
ಉತ್ತರಕ್ಕೆ ಯಾವುದೋ ಲಿಂಗ ಇರಲ್ಲ, ಇದೊಂದು ಆ ಕಡೆ ಮೂಡುದು.
ಉತ್ತರ ಉತ್ತರ ಹೌದಾ?
ಇಲ್ಲಿ ಕಾಣಿಸ್ತಾ ಇರುವಂತಹ ನಗಾರಿಗೆ ತನ್ನದೇ ಆದಂತಹ ಹಿಸ್ಟ್ರಿ ಇದೆ. ಈ ನಗಾರಿಯನ್ನು ಹಿಂದೆ ಬಡಿತಾ ಇದ್ದರೆ ಇಲ್ಲಿಂದ ಐವತ್ತು ಕಿಲೋಮೀಟರ್ ದೂರ ಮೈಸೂರು ಅರಮನೆಗೆ ಅಲ್ಲಿನ ಮಹಾರಾಜರ ಕಿವಿಗೆ ಈ ಶಬ್ದ ಬೀಳ್ತಾ ಇತ್ತಂತೆ. ಅವರಿಗೆ ತುಂಬಾ ಈ ಶಬ್ದದಿಂದ ಇರಿಟೇಷನ್ ಆಗಿತ್ತಂತೆ. ಹಾಗಾಗಿ ಈ ಶಬ್ದ ಯಾವ ದಿಕ್ಕಿಗೆ ಬರ್ತಾ ಇದೆ ಆ ದಿಕ್ಕಿಗೆ ಹೋಗಿ ಅಲ್ಲಿರುವಂತಹ ಆ ನಗಾರಿಯನ್ನು, ಆ ನಗಾರಿಯ ಒಂದು ಏನು ಒಂದು ಪದರ ಇರ್ತದೆ ಅದನ್ನು ಒಡೆದಾಕಿ ಅಂತೇಳ್ಬಿಟ್ಟು ಈ ನಗಾರಿಯನ್ನು ಹಾಳು ಮಾಡಲಿಕ್ಕೆ ಹೇಳ್ತಾರಂತೆ. ನಂತರ ಈ ನಗಾರಿಯನ್ನು ಆವತ್ತು ಹಾಳು ಮಾಡಿದ್ದು, ಇದುವರೆಗೂ ಅದು ವರ್ಕ್ ಆಗ್ತಾ ಇಲ್ಲ, ಹಾಗೆ ಇದೆ ಈ ಜಾಗದಲ್ಲಿ.
ಶೂಟ್ ಮಾಡಿ ನೋಡಿ.
ಹ್ಞೂ ಹಾಕೊಂಡು ಅದು ಲಾಕಾ ಇದೆ ತೋರ್ಸು. ಹಾಂ ಹಾಂ
ದಿನ ಆಯ್ತಲ್ಲ,
ಹಾಂ
ಅದನ್ನ ತೆಗೆದಿಟ್ಬಿಟ್ಟಿದ್ದಾರೆ ಅಷ್ಟೇ ನೆನಪಿಗೆ.
ಡಬಲ್ ಡಮರ್ ಡಮರ್ ಆಗ ಫಸ್ಟು ಆಗ ಕಬ್ಬಣದಲ್ಲಿ
ಡಬ್ರು ಡಮರು.
ಇಲ್ಲಿ ಪೂಜೆ ಮಾಡುವಾಗ ಇದರಲ್ಲಿ ಸುತ್ತ
ಮಾಡಿ
ಹ್ಞೂ.
ಇದಿತ್ತು.
ಮಾಡ್ತೀವಿ ಬಟ್.
ಹ್ಞೂ
ಪರ್ಮಿಷನ್ ಮಾಡ್ಬೋದು ಹೋಗಿರ್ಬೋದು ಕೇಳದೆ ಇರ್ತಾರೆ. ಅಂದ್ರೆ ಮಾಡಾಗೇನು ಕೇಳಲ್ಲ, ನಾವು ಭಕ್ತರು ಮಾಡ್ತೀವಿ ಅಂದ್ರು ಯಾವ ಫಂಕ್ಷನ್.
ತುಂಬ ಎತ್ತರದಲ್ಲಿರುವಂತಹ ಒಂದು ಜಾಗದಲ್ಲಿ ಈ ದೇವಸ್ಥಾನ ಇದೆ, ಅರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಅನೇಕ ಜನರಿಗೆ ಈ ಅರೆ ಮಲ್ಲಿಕಾರ್ಜುನ ಸ್ವಾಮಿ ಮನೆ ದೇವರಾಗಿರುತ್ತೆ. ಹಾಗಾಗಿ ಅನೇಕ ಜನರು ಈ ಜಾಗಕ್ಕೆ ಬರ್ತಾರೆ. ಬಂದಾಗ ಪೂಜೆಗಳನ್ನು ಸಲ್ಲಿಸಿ ಇಲ್ಲೇ ಅಡುಗೆಗಳನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಪ್ರಸಾದವನ್ನು ಮಾಡಿ ಹೋಗ್ತಾರೆ. ನಿಮಗೆ ಈ ಜಾಗದಲ್ಲಿ ಅವರು ತೋರಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ಕಾಳಿಂಗ ಗವಿ ಇದೆ. ಕಾಳಿಂಗ ಗವಿಗೆ ಹೋಗುವಂತಹ ದಾರಿ.
ಈ ಗವಿ ಹೋಗ್ಬೇಕಂದ್ರೆ ಈ ರೋಡಲ್ಲಿ ಹೋಗ್ಬೇಕು. ಸೊ ಒಳಗಡೆ ಹೋಗ್ಬೇಕಂದ್ರೆ ತುಂಬಾ ಕಷ್ಟ. ಸೊ ಇಲ್ಲಿರುವಂಥ ಒಂದಷ್ಟು ಹುಲ್ಲುಗಳು ಒಂಥರ ಮುಳ್ಳಿನ ರೀತಿ ನಮಗೆ ಕೆಲಸ ಮಾಡುತ್ತೆ. ಸುಮ್ಮನೆ ಸೋಕಿದ್ರು ಸಾಕು, ಚುಚ್ತಾನೆ ಇರ್ತದೆ, ನೋವುಂಟು ಮಾಡುತ್ತೆ. ಹಾಗಾಗಿ ಇದೆಲ್ಲ ಬೆಂಕಿ ಬಿದ್ದಾಗ ಹೋಗ್ಬೋದು ಅಷ್ಟೇ ಒಳಗಡೆ, ಅಲ್ಲಿವರೆಗೂ ಹೋಗ್ಲಿಕ್ಕಾಗಲ್ಲ ಇಲ್ಲಿ.
ಹಾಂ, ಇದು ಇದು ತೀರ್ಥ ಕೊಳನಾ?
ಹೌದು, ತೀರ್ಥಕೊಳ.
ಹಾಂ.
ಮೊದಲು ಆಲದ ಮರ ಇತ್ತು ಇಲ್ಲಿ.
ಹಾಂ.
ಆಲದ ಮರ ಹತ್ತಿ ಆ ಕೊಂಬೆ ಮೇಲೆ ಹೋಗಿ ಅಲ್ಲಿ ತೀರ್ಥಕ್ಕೆ ಹೋಗ್ತಾಯಿದ್ರು ಕೊಳಕ್ಕೆ.
ಹಾಂ.
ಆಲದ ಮರ ಏನಾಯಿತು, ಬೆಂಕಿ ಬಿದ್ದು ಆಲದ ಮರ ಬಿಂದು ಬಿಂದು ಏನಾಗುತ್ತೆ, ಎಲ್ಲ ಆಲದ ಮರ ತನ್ನ ಜಾಗವನ್ನು ಕಳ್ಕೊತು, ಅದೆಲ್ಲ ಬಿದ್ದೋಯ್ತು ಕೆಳಗಡೆ, ಬೆಂದು ಎಲ್ಲ ಬೂದಿ ಆಗೋಯ್ತು.
ಕೆಳಗಡೆ ಬಿದ್ದೈತೆ. ಈಗ ಚಿಕ್ಕ ಆಲದ ಮರಗಳಷ್ಟೇ ಇದೆ.
ಚಿಕ್ಕ ಆಲದ ಮರ ಇದೆ, ಈಗ ಯಾರೂ ಅಲ್ಲಿ ಹತ್ತಕ್ಕಾಗಲ್ಲ. ಒಂದು ವೇಳೆ ಹತ್ತಬೇಕು ಅಂದರೆ ಹಗ್ಗ ಹಾಕಿ, ಒಂದು ಕಬ್ಬಿಣದ ರಾಡ್ ಹಾಕಿ ಹಗ್ಗ ಹಾಕಿ ಯಾವ್ದಾದ್ರು ಸಹಾಯದಿಂದ ಹತ್ತಬೇಕಷ್ಟೆ.
ಅಲ್ಲೇ ತೀರ್ಥ ಕೊಳ ಸಿಗುತ್ತು. ಹಾಂ ಹಾಂ
ಈಗ ಯಾವುದು ಹತ್ತಕ್ಕಾಗಲ್ಲ ಅಲ್ಲಿ.
ಹಾಂ ಹಾಂ.
ಮೊದಲು ಆಲದ ಮರದ ಮೇಲೆ ಹತ್ಕೊಂಡು ಹೋಗ್ತಿದ್ವಿ.
ಅದು ಯಾವಾಗಲೂ ಹರಿತಾ ಇರ್ತದ ನೀರಲ್ಲಿ?
ಇವಾಗಿಲ್ಲ, ಮಳೆ ಹೋದಾಗ ಸ್ಟೋರೇಜ್ ಆಗುತ್ತಲ್ಲ, ಸ್ಟೋರೇಜ್ ಆಗ ಆ ನೀರು ಆ ಮೇಲಿಂದ ಕೆಳಗಡೆ ಬರ್ತಿರುತ್ತೆ ಅದೆಲ್ಲ ಅಲ್ಲಿ ನೋಡಿ.
ಸ್ಟೋರೇಜ್ ಆಗಿ ಬರ್ತಾ ಬರ್ತಾ ಇರ್ತದೆ. ಅದೇ ತೀರ್ಥ ಅದೇ ತೊಗೊಬೇಕು ಅಲ್ಲಿ.
ಹೌದು ಹೌದು, ಅದಕ್ಕೆ ನೋಡಿ ಆ ಬಣ್ಣ ಹಂಗಾಗಿದೆ ನೋಡಿ, ನೀರು ಬಂದು ಬಂದು ಅಲ್ಲಿಂದ ತುಂಬಿ
ಹಾಂ ಹಾಂ. ಅಲ್ಲಿ ಕೈಯಾಗ ಒಂದು ಸಲ ಎತ್ಕೊಂಡ್ರೆ ಮುಗೀತು, ಇನ್ನೊಂದು ಸಲ ಎತ್ಕೊಳಂಗಿಲ್ಲ.
ಇನ್ನೊಂದು ಸ್ವಲ್ಪ ತಗೊಳಂಗಿಲ್ಲ.
ಬಟ್ ಹೆಂಗೆ ಎತ್ಕೊಳಕ್ಕಾಗುತ್ತೆ? ಜಾಗ ಇದೆಯಾ ಅಲ್ಲಿ?
ಈಗ ಹೋಗೋಕ್ಕಾಗಲ್ಲ.
ಅಲ್ಲ, ಜಾಗ ಮೇಲೆ ಇದೆಯಾ ಅಲ್ಲಿ?
ಹಳ್ಳ ಇದೆ, ಕುಳಿ ಒಂದು ಆಳ್ಮಠ ಇದೆ,
ಅಲ್ಲಿ ಒಬ್ಬರು ನಿಂತ್ಕೊಬೋದೇನು ಅಷ್ಟೇ, ಒಬ್ಬರು ಇಬ್ಬರು ಅಲ್ವಾ?
ಒಂದು ಆಳ ಗುಂಡಿ ಥರ ಇದೆ ಅದು ಫುಲ್ಲು.
ಹಾಂ ಹಾಂ.
ಗುಂಡಿ ಇದೆ ಆಳ ಒಂದು.
ಅಲ್ಲ, ಹತ್ತೋದು ಹೆಂಗೆ ಹತ್ತಾರೆ ಇಲ್ಲಿ?
ಹತ್ತಕ್ಕೆ ಇವಾಗ ಆಗಲ್ಲ, ಮೊದಲು ಹತ್ತಿದ್ರು.
ಹಾಂ
ಇವಾಗ ಹತ್ತಬೇಕು ಅಂದರೆ ಹೇಳ್ದಲ್ಲ, ಬೇರೆ ಹಗ್ಗ ಇವೆಲ್ಲ ಹಾಕಿ ಕಟ್ಟಿ ಆ ಮರಕ್ಕೆ ಕಟ್ಕೊಂಡು ಹತ್ತಬೇಕು.
ಹಾಂ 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 ಹಾಂ
ಹತ್ತಿದ್ರೆ ಇಲ್ಲೇ ಹತ್ತಕ್ಕಾಗಲ್ಲ, ಈಗ ಯಾರು ಹೋಗಲ್ಲ ಅದಕ್ಕೆ.
ಹಾಂ ಹಾಂ
ಆಲದ ಮರ ಇತ್ತು, ಮರ ಹತ್ಕೊಂಡು ಕೊಂಬೆ ಮೇಲೆ ಹೋಗಿ ಅದಕ್ಕೆ ಹತ್ತಿದ್ರು.
ಹಾಂ ಹಾಂ. ಎಲ್ಲ ಹಾಕ್ಬಿಟ್ರೆ ಗಿಳಿಗೆಲ್ಲ. ಹಾಂ
ತಾಣ ತಾಣ
ಇರಿ, ನಾವು ಬಿಟ್ಬಿಡ್ತೀವಿ ನೀವು ಆಮೇಲೆ.
ಹಾಂ, ಬಿಡಿ, ಅಷ್ಟೇ ಸಾಕು.
ಸರಿಯಾಯ್ತಾ? ಪೇಂಟ್ ಮಾಡ್ಬೋದು ನ್ಯೂ ಇಯರಲ್ಲಿ ಮಿಕ್ಕಿರೋದನ್ನ ಮಿಕ್ಕಿರ್ಲಿಲ್ಲ, ಅಡ್ಜಸ್ಟ್ ಮಾಡಿ ಹಾಕಿದ್ದ ಅವಾಗಲೇ. ಇವತ್ತು ಹೋಗಿದ್ದು ಸಂತೆಗೆ ಶನಿವಾರ ತಗೊಂಡು ಮಾಡಿರೋದು. ಅದನ್ನೆಲ್ಲ ನೋಡೋದೇ ಇಲ್ಲ, ಸುಮ್ಮನೆ ನಿಂತ್ಕೋತಾರೆ ನಾನು.
ಏನು?
ಏನ ಮುಂಚೆ ಅಲ್ಲಿ ಅಲ್ಲಿ.
ಶಿವರಾತ್ರಿಗೆ ಅದಕ್ಕೆ ಇಟ್ಕ ಅಭಿಷೇಕ ಮಾಡ್ಬೋದು ನೀವು.
ಅದಕ್ಕೆ ಹಾಂ, ಅದಕ್ಕೆ.
ಅಭಿಷೇಕ ಮಾಡ್ಕೊ, ನೀನು ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ.
ಹ್ಞೂ.
ಬನ್ನಿ, ನಿಮ್ಗೆ ಕಾಯ್ತಾ ಇದ್ದೀನಿ, ಒಳಗಡೆ ಬನ್ನಿ.
ಹಾಂ ಹಾಂ.
ಇಲ್ಲ, ಕೂರಿ ಕೂರಿ ಕೂರಿ.
ಹೌದು, ದೀಪ ಹಚ್ಬಿಡಿ ತಗೊಳಪ್ಪ.
ಹಚ್ಚಿದ್ದಾರೆ. ಹಿಂಗೆ
ಹಾಂ, ಕೆಳಗಡೆ ಐತಲ್ಲ ಅದು.
ಕಾಣಿಸಲ್ಲ ಅವ್ರಿಗೆ, ಸೈಡ್ ಕೂತ್ಬಿಟ್ಟಾರಲ್ಲ.
ಹಿಂಗೆ ತಿರುಗಿಸ್ಬಿಡಿ.
ಏನಿಲ್ಲ, ಎತ್ಕೊಂಡೆ ಪರ್ಸ್ ಐತೆ, ಎತ್ಕೊಂಡ್ರದು ಮೊಬೈಲ್ ಐತೆ, ಪರ್ಸ್ ಐತೆ, ಎತ್ಕೊಂಡು.
ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ತಂದೆ ತಾಯಿ ಗುರು ಹಿರಿಯರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಮಾತೃ ದೇವೋ ಭವ, ಓಂ ಪಿತೃ ದೇವೋ ಭವ, ಓಂ ಆಚಾರ್ಯ ದೇವೋ ಭವ, ಓಂ ಅತಿಥಿ ದೇವೋ ಭವ. ಓಂ ಪ್ರಣವಸ್ಯ ಪ್ರಹಮಾಗಮನ ತಂತು ದೇವಾನಾಂ ಗಮನಾರ್ಥಂ ದೇವತಾಮನತತ್ರಲಾಂಕಾರಂ ಪ್ರಣವಸ್ಯ ಪರಬ್ರಹ್ಮ ಋಷಿಃ ದೇವಿ ಗಾಯತ್ರಿ ಛಂದಃ ಇತಿ ಪ್ರಾಣಾಯಾಮೇ ವಿನಿಯೋಗಃ. ಓಂ ಋಗ್ವೇದಾಯ ಸ್ವಾಹ, ಯಜುರ್ವೇದಾಯ ಸ್ವಾಹ, ಸಾಮವೇದಾಯ ಸ್ವಾಹ, ಅಥರ್ವಣವೇದಾಯ ಸ್ವಾಹ, ಸರ್ವವೇದಾಂಗಾಯ ಇದಂ ನಮಃ. ಓಂ ಅಂಗುಷ್ಟಾಭ್ಯ ನಮಃ, ತರ್ಜನಾಭ್ಯ ನಮಃ, ಮಧ್ಯಮಾಭ್ಯ ನಮಃ. ದಿಗ್ಬಂಧಃ ಧ್ಯಾನಂ. ಆತ್ಮಪ್ರೋಕ್ಷಣಃ, ದೇವಪ್ರೋಕ್ಷಣಃ, ಪೂಜ್ಯ ದ್ರವ್ಯಾಣಿ ರುದ್ರಪೂಜೆ ಓಂ ಭುವಃ ಮಲ್ಲಿಕಾರ್ಜುನ ಸ್ವಾಮಿ ದೇವತಂ ಮಹೋಯಂ ತತ್ಪುರುಷಾಯ ಸ್ನಾನಂ ಸಮರ್ಪಯಾಮಿ.
ಆಯಾ ಸ್ವಲ್ಪ
ಹೇಳ್ಬೇಕಾಯ್ತು ನಾವು ಹೊರಗಡೆ ಒಳಗಡೆ ಎಷ್ಟು ಹೊಡ್ತಾ
ಇರಲಿಲ್ಲ.
ಅಭ್ಯಾಸ ಇಲ್ವಲ್ಲ.
ಹಾಂ
ಬಾಗಿಲು ತಾಕ್ತೇನೆ ಬಾಗಿಲು ತಾಕ್ತು ಅಂತ.
ಹಾಂ.
ಮಹಾಗಣಪತಿ ದೇವತಾಭ್ಯೋ ನಮಃ. ನೈವೇದ್ಯ ಫಲ ಸಮರ್ಪಯಾಮಿ, ನೈವೇದ್ಯ ಫಲ ಸಮರ್ಪಯಾಮಿ. ಇಲ್ಲ ಇಲ್ಲ, ಹೋಗಿ
ನಿಮ್ಮ
ಓಂ ಶಿವಶಂಕರ ಮಲ್ಲಿಕಾರ್ಜುನ ಸ್ವಾಮಿ ಹೇಳಿ ಅಂದ್ರೆ ನಿಮ್ಮ ಹೆಸರಲ್ಲ,
ನಿಮ್ಮ ಹೆಸರು, ನಿಮ್ಮ ಮನೆಯವರೆಲ್ಲ.
ರವಿ ನಾಮಧೇಶ್ಯ, ಸಂತೋಷ್ ನಾಮಧೇಶ್ಯ, ಗಣೇಶ್ ನಾಮಧೇಶ್ಯ, ಲಕ್ಷ್ಮೀ ನಾಮಧೇಶ್ಯ ಸಿದ್ಧರಸ್ತು ಮಲ್ಲಿಕಾರ್ಜುನ ಸ್ವಾಮಿ ದೇವತಾಭ್ಯೋ ನಮಃ.
ಗಣೇಶ, ಲಕ್ಷ್ಮಿ,
ದೇವಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಿರೂಪಾಕ್ಷಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕಪರ್ನಿಧಿನೇ ನಮಃ.
ಓಂ ಶಿವಾಯ ನಮಃ.
ಓಂ ಲೀಲಲೋಹಿತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಂಕರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶೂಲಪಾಣಯೇ ನಮಃ.
ಓಂ ಶಿವಾಯ ನಮಃ.
ಓಂ ವಿಷ್ಟಾಯ ನಮಃ.
ಓಂ ಶಿವಾಯ ನಮಃ.
ಓಂ ಅಂಬಿಕಾನಾಥಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶ್ರೀಕಂಠಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭಕ್ತವತ್ಸಲಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭವಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶರ್ವಾಯ ನಮಃ.
ಓಂ ಶಿವಾಯ ನಮಃ.
ಓಂ ತ್ರಿಲೋಕೇಶಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಿತಿಕಂಠಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಿವಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಉಗ್ರಹಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕಾಪಾಲಿನೇ ನಮಃ.
ಓಂ ಶಿವಾಯ ನಮಃ.
ಓಂ ಕಾಮಾರ್ಯೇ ನಮಃ.
ಓಂ ಶಿವಾಯ ನಮಃ.
ಓಂ ಅಂಧಕಾಸುರ ಸೂದನಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗಂಗಾಧರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಲಲಾಟಾಕ್ಷಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭೀಮಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪರಶುವಸ್ತ್ರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಜಟಾಧರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕೈಲಾಸ ಮಲ್ಲಿಕಾರ್ಜುನ ಸ್ವಾಮಿ ದೇವತಾಭ್ಯೋ ನಮಃ. ಕರ್ಪೂರಮಂಗಳ ಜಾತ್ರಾ ಮಹೋತ್ಸವ ಗುಣಂತೋ ಗುಣಂತೋ ತದಾಸ್ತು ದೇವದೇವತೋ ಮತ್ಸ್ಯ ಕ್ಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಶ್ರವಣಾಯ ಕುರ್ಮಹೇ ಸಾಮೇಂ ಕಾಮ ಕಾಮೇಶ್ವರೋ ವೈ ಶ್ರವಣೋ ದದಾತ್ ಕುಬೇರಾಯ ವೈ ಶ್ರವಣ ಮಹಾರಾಜನ್ ಮಲ್ಲಿಕಾರ್ಜುನ ಸ್ವಾಮಿ ದೇವತಾಭ್ಯೋ ನಮಃ. ವೇದ ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ.
ಚಿತಲಿಂಗಂ ನಿರ್ಮಲಭಾಷಿತ.
ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಕ್ಷೇತ್ರ ತುಂಬ ಪವಿತ್ರವಾದ ಕ್ಷೇತ್ರ, ಅರೆ ಮಲ್ಲಿಕಾರ್ಜುನ ಅಂತ ಕರಿತೇವೆ. ಈ ಒಂದು ಕ್ಷೇತ್ರದಲ್ಲಿ ಅಮಾವಾಸ್ಯೆ ಹುಣ್ಣಿಮೆ, ಕಾರ್ತಿಕ್ ಮಾಸ ಇತ್ಯಾದಿಯಾಗಿ ವಿಶೇಷ ಪೂಜೆ ನಡೀತಾ ಇರ್ತದೆ, ಅಭಿಷೇಕ. ಈ ಈ ಒಂದು ದೇವರು ತನ್ನದೇ ಅಂತ ಭಕ್ತ ವೃಂದವನ್ನು ಹೊಂದಿದೆ. ನೀಲ್ಸ್ವಾಗಿ ಆಗ್ಬೋದು, ಇಲ್ಲಿ ಹಳದಸ್ನಳ್ಳಿ ಆಗ್ಬೋದು, ಮತ್ತು ಅಲ್ಗೂರು, ಇದೇ ರೀತಿ ತುಂಬ ಇನ್ನೂ ಅನೇಕ ಊರುಗಳಲ್ಲಿ ಭಕ್ತ ವೃಂದವನ್ನೇ ಹೊಂದಿದೆ. ಈ ಕ್ಷೇತ್ರದಲ್ಲಿ ಬಂದಂಥ ಭಕ್ತರು ತಾವು ಅಂದ್ಕೊಂಡಂಥ ಕೆಲಸ ನಿರ್ವಿಘ್ನವಾಗಿ ನೆರವೇರಿದೆ. ಯಾರಿಗೆ ಮದುವೆ ಆಗಿರಲ್ಲ ಮದುವೆ ಆಗಿದೆ, ಯಾರಿಗೆ ಮದುವೆ ಆಗಿ ಐದು ವರ್ಷ ಮೂರು ವರ್ಷ ಈ ಥರ ಇದೆ ಅವರಿಗೆ ಮಕ್ಕಳಾಗಿದೆ. ಇದೇ ರೀತಿ ದೇವರು ತನ್ನ ಮಹಿಮೆಯನ್ನು ಬೀರುತ್ತಾ ಭಕ್ತರನ್ನು ತನ್ನತ್ತ ಇತ್ತೀಚಿನ ದಿನಗಳಲ್ಲಿ ಕೈಬೀಸಿ ಕರೆಯುತ್ತಿದೆ. ಹಾಗೂ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರದಲ್ಲಿ ನಿಧಾನವಾಗಿ ಒಂದು ಬೆಳವಣಿಗೆಗಳು ನಡೀತಾ ಇದೆ, ಅಭಿವೃದ್ಧಿ ಕೆಲಸಗಳು. ಈಗ ತಾನೇ ಜಾತ್ರೆ ಕಾರ್ತಿಕ ಮಾಸದಲ್ಲಿ ದಾರಿ ಆಗ್ಬೋದು, ಮತ್ತು ಇದೇ ರೀತಿ ಕ್ಲೀನಿಂಗ್ ವ್ಯವಸ್ಥೆ ಆಗ್ಬೋದು. ಪ್ರತಿಯೊಂದು ಹಂತದಲ್ಲೂ ನಿಧಾನವಾಗಿ ಪ್ರಗತಿಯಲ್ಲಿ ಸಾಗ್ತಾ ಇದೆ. ಹಾಗೂ ಅದೇ ರೀತಿ ಭಕ್ತರು ಕೂಡ ನಿಧಾನವಾಗಿ ಅಮಾವಾಸ್ಯೆ ಹುಣ್ಣಿಮೆ ತಮ್ಮದೇ ಆದಂಥ ವಿಶೇಷ ಪೂಜೆಗಳನ್ನು ಅಭಿಷೇಕವನ್ನು ಮಾಡಿಸ್ಕೊಳ್ತಾ ಇದ್ದಾರೆ.
ದೇವರ ವಿಶೇಷತೆಗಳು.
ಈ ಒಂದು ಕ್ಷೇತ್ರದ ಕ್ಷೇತ್ರದಲ್ಲಿ ನೆಲೆಸಿ ನೆಲೆಸಿರ್ತಕ್ಕಂಥ ಮಲ್ಲಿಕಾರ್ಜುನ ಸ್ವಾಮಿಯು ವಿಶಿಷ್ಟವಾದ ಮತ್ತು ಶಕ್ತಿಯುತವಾದ ದೇವರಾಗಿದೆ ಅಂತ ಹೇಳಲು ನಾನು ಇಚ್ಛೆ ಪಡ್ತೇನೆ.
ಕಾಂಟ್ಯಾಕ್ಟ್ ನಂಬರ್ ಇದೆ?
ಕಾಂಟ್ಯಾಕ್ಟ್ ನೀವು ವಿಶೇಷ ಪೂಜೆಗೆ ಸಂಪರ್ಕಿಸಬೇಕಾದರೆ ಅರ್ಚಕ ಲಿಂಗಪ್ಪನವರ ಮಗದ ಮಗ ಆದ ಶ್ರೀಧರ್ ನಮ್ಮನ್ನು ಸಂಪರ್ಕಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಡ್ತೇವೆ.
Number ಹಾಂ ಹಾಂ
Double nine eight six zero five zero five double three, double nine eight six zero five zero five double three ಈ ಒಂದು ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ ನಿಮಗೆ ವಿಶೇಷವಾದಂಥ ಮೃತ್ಯುಂಜಯ ಪೂಜೆ ಆಗ್ಬೋದು.
ಓಕೆ
ಯಾವುದೇ ದೋಷ ಆದರೂ ಕಳ್ಕೊಟ್ಟು ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಿಘ್ನವಾಗಿ ನೆರವೇರುವಂತೆ ಆ ಸ್ವಾಮಿಯು ಆಶೀರ್ವಾದ ಮಾಡುತ್ತಾರೆ.
ಓಕೆ.
ಕೊಡ್ಬೇಕು, ಇವರೇ ಇಸ್ಕೊಬಿಡ್ತಾರೆ ನೋಡಿ.
ನೀವೇನಾದರೂ ಈ ಜಾಗಕ್ಕೆ ಬರಬೇಕು ಅಂದರೆ, ಈ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು ಅಂದರೆ ಇಲ್ಲಿನ ಪೂಜಾರಿ ಅರ್ಚಕರ ಒಂದು ನಂಬರನ್ನು ಅವ್ರು ಹೇಳಿದ್ದಾರೆ. ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಈ ಜಾಗಕ್ಕೆ ಬರ್ಬೋದು. ಈಗ ಏನು ನೀವು ನೋಡ್ತಾ ಇದ್ದೀರಾ ಕುಂದೂರು ಬೆಟ್ಟ, ಅಲ್ಲಿ ಇನ್ನೊಂದು ಕಡೆ ಆ ಕುಂದೂರಮ್ಮ ದೇವಸ್ಥಾನ ಇದೆ. ಆ ದೇವಸ್ಥಾನದ ಆ ತಾಯಿಯ ಬೆಟ್ಟ ಇನ್ನೊಂದು. ಅಂದರೆ ಶಿವ ಅರೆ ಮಲ್ಲಿಕಾರ್ಜುನ ಸ್ವಾಮಿಯನ್ನು ಈ ಕುಂದೂರಮ್ಮ ಕೇಳ್ಕೊತಾರಂತೆ, ನನಗೆ ಇಲ್ಲಿ ನೆಲೆ ಆಗೋದಕ್ಕೆ ಜಾಗ ಕೊಡು ಅಂತ. ಆಗ ಆ ಪರಮಾತ್ಮ ಒಂದು ಗೆರೆಯನ್ನು ಎಳೆದು ಆ ಕುಂದೂರು ಬೆಟ್ಟ ದಲ್ಲಿ ಆ ಕುಂದೂರು ದೇವಿಗೆ ಒಂದು ಜಾಗವನ್ನು ಕೊಡ್ತಾರಂತೆ. ಆ ಜಾಗದ ಪಕ್ಕದಲ್ಲಿರುವಂಥದ್ದೇ ಈ ದೇವಿಯ ಸಪ್ತ ಮಾತೃಕೆಯರ ಒಂದು ದೇವಸ್ಥಾನ, ಕುಂದೂರಮ್ಮನ ದೇವಸ್ಥಾನ.
ಇಲ್ಲ ಇಲ್ಲ, ತಗೋತೀವಿ ಅಂತ ಹೇಳಿದೆ, ಇನ್ನೊಂದಿನ ಬರ್ತೀವಿ ಅಂತ ಹೇಳಿದೆ.
ಹಾಂ,
ಈ ಜಾಗದಲ್ಲಿ ನೀವು ನೋಡ್ತಾ ಇರ್ಬೋದು ಸಪ್ತ ಮಾತೃಕೆಯರ ಒಂದು ವಿಗ್ರಹಗಳಿದೆ. ಈ ಜಾಗದಲ್ಲಿ ವರ್ಷದ ಒಂದಷ್ಟು ಸಂದರ್ಭಗಳಲ್ಲಿ ಜಾತ್ರಾ ಮಹೋತ್ಸವಗಳು ನಡೀತಾ ಇರ್ತದೆ ವಿಜೃಂಭಣೆಯಿಂದ.
ಇದರಲ್ಲಿಂದನಾ?
ವರ್ಷಕ್ಕೆ ಇದು ಮೂಲ.
ಆ ಮೂಲತಃ ಕಾರ್ತಿಕ್ ಮಾಸಕ್ಕೆ ಈಗ ತೆಗಿಯಲ್ಲ.
ಈಗ ತೆಗಿಯಲ್ಲ,
ಆವಾಗ ಕಾರ್ತಿಕ್ ಕಡೆ ಕಾರ್ತಿಕ್ಗೆ ಕಡೆ ಮಂಗಳವಾರ ಐದು ಮಂಗಳವಾರ ಬರುತ್ತೆ. ಆ ಮಂಗಳವಾರ ಏನು ಮಾಡ್ತಾರೆ, ಪೂಜೆ ಮಾಡಿ ಕ್ಲೋಸ್ ಮಾಡ್ತಾರೆ, ತೆಗಿಯಂಗಿಲ್ಲ.
ಹ್ಞೂ
ಇನ್ನು ನೆಕ್ಸ್ಟ್ ಟೈಮ್ ಇದು ಮೂಲತಃ ವಿಗ್ರಹ ಇಲ್ಲಿದೆ.
ಹ್ಞೂ
ಇದರ ಪ್ರಯುಕ್ತ ಏನು ಮಾಡಿದರೆ ಬೇರೆ ಸಪ್ತಮಾತೃಕೆಯರನ್ನ ವಿಗ್ರಹವನ್ನು ಏನು ಸ್ಥಾಪನೆ ಮಾಡಿಕೊಂಡು ಅದನ್ನು ಪೂಜೆ ಮಾಡ್ತಾರೆ.
ಹಾಂ
ಅರಮಲಪ್ಪನ ಚಿಕ್ಕದು ಕಲ್ಲು ನೋಡಿದ್ರಲ್ಲ, ಚಿಕ್ಕದು ಶಿಲೆ, ಆ ಥರ ಶಿಲೆಗಳಿವೆ, ಐದು ಶಿಲೆ.
ಹಾಂ.
ಈ ಕುಂದೂರು ಬೆಟ್ಟದ ಅನೇಕ ವಿಡಿಯೋಗಳನ್ನು ನಾನು ಮಾಡಿದ್ದೆ. ಅನೇಕ ವಿಡಿಯೋಗಳು ಎಲ್ಲ ಕಡೆ ಹರಿದಾಡಿತ್ತು. ಸಾವಿರಾರು ಜನ, ಲಕ್ಷಾಂತರ ಜನ ನೋಡಿದ್ದಾರೆ. ನಮ್ಮ ತುಮಕೂರು ಮಠದ ಸಿದ್ಧಲಿಂಗ ಸ್ವಾಮಿಗಳು ಈ ವಿಡಿಯೋವನ್ನು ನೋಡಿ ಈ ಜಾಗಕ್ಕೆ ಬರ್ತಾ ಇದ್ದಾರೆ. ಅದು ಬರಿಗಾಲಲ್ಲಿ ನಡೆದುಕೊಂಡು ಬರ್ತಾ ಇದ್ದಾರೆ ಅರೆ ಮಲ್ಲಿಕಾರ್ಜುನ ಸ್ವಾಮಿಯನ್ನು ನೋಡಲಿಕ್ಕೆ. ನಿಜಕ್ಕೂ ಖುಷಿ ವಿಚಾರ ಇದು.
ಅದೇ ಕೊಳ ಬುದ್ಧಿ, ಕಾಳಿಂಗವಿ ಮೇಲ್ಗಡೆ. ಆ ಕಡೆ ರೋಡ್ ಆಗಿದೆ ಬುದ್ಧಿ, ಸ್ವಲ್ಪ ಪೆಂಡಿಂಗ್ ಇದೆ ಬುದ್ಧಿ. ವೆಹಿಕಲ್ ಇನ್ನೂ ಆಗಲ್ಲ ಬುದ್ಧಿ, ಇವಾಗ ಕ್ಲೀನ್ ಮಾಡಿದ್ದಾರೆ ಸ್ವಲ್ಪ. ಹಿಂಗೆ ಬನ್ನಿ, ಕಾಲು ಗಂಟೆ ಬುದ್ಧಿ ಅಷ್ಟೇ. ಹಾಂ.
ಪಾಯಸ ಕುಡಿಸಿ ನಿಮಗೆ ಬೇಡ ಅಲ್ಲೇ ಬಂದದ. ಅಯ್ಯಪ್ಪ, ಪುನಃ ಕೇಳೋದು ಕೇಳಕ್ಕೆ. ಅಯ್ಯೋ ಶಿವ ಶಿವ. ದೇವ್ರು ಬಂದ್ರೆ ದೇವರು ಗಾಡಿ ಕೂತ್ ಬರೋದ.
ಎಲ್ಲ ಗುರುಗಳು ಮೇಲೆ ಬಂದು ದಣವಾಗಿ ಆ ಗಾಳಿಯನ್ನು ಬೀಸ್ಕೊತಾ ಇದ್ದಾರೆ. ನಿಜಕ್ಕೂ ಇಷ್ಟು ಮೇಲೆ ಬಂದ ಮೇಲೆ ಸುಸ್ತು ಹಾಗೇ ಆಗುತ್ತೆ. ತುಂಬಾ ಮೇಲಿರುವಂತಹದ್ದು ಹಾಗೂ ಆ ಬಿಸಿಲಲ್ಲಿ ಹತ್ಕೊಂಡು ಬರೋದಂಥದ್ದು ತುಂಬಾ ಕಷ್ಟ. ಆ ಬಿಸಿಲನ್ನು ಲೆಕ್ಕಿಸದೆ ಮೇಲೆ ಬಂದು ದೇವರ ದರ್ಶನವನ್ನು ಪಡೆದುಕೊಳ್ತಾ ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇದ್ದಾರೆ ಎಲ್ಲ ಗುರುಗಳು.
ಊಟ ಆದ್ಮೇಲಂತೂ ಊಟ ಆದ್ಮೇಲೆ ಹತ್ಬಾರ್ದು ಬುದ್ಧಿ. ಅಯ್ಯೋ ಶಿವ.
ಮಂದಾರ ಹರಿಚಂದನ ಐವತ್ತಾರು ನಾನಾವಿಧಪತ್ರೈರ್ವಿಸಿಂಚಮಾನ ಪುಷ್ಪಾಂಜಲಿ ಪಶುಪತೆ ಭವತಿರ್ಪಯಾಮಿ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವ ಗುರು ಸಾಕ್ಷಾತ್.
ನಮಃ.
ಓಂ ಶಿವಾಯ ನಮಃ.
ವ್ಯಾಪಾರಯೇ ನಮಃ.
ಓಂ ಶಿವಾಯ ನಮಃ.
ಓಂ ನರಕಾಸುರಸೂದನಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸಹಸ್ರಾಕ್ಷಾಯ ನಮಃ.
ಓಂ ಶಿವಾಯ ನಮಃ.
ಸಹಸ್ರಪಾದಯೇ ನಮಃ.
ಓಂ ಶಿವಾಯ ನಮಃ.
ಅಪವರ್ಗಪ್ರದಾಯ ನಮಃ.
ಓಂ ಶಿವಾಯ ನಮಃ.
ಅನಂತಾಯ ನಮಃ.
ಓಂ ಶಿವಾಯ ನಮಃ.
ತಾರಕಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶ್ರೀ ಪರಮೇಶ್ವರಾಯ.
ವರಾಯ ನಮಃ. ಬೆಳಗುತ್ತಿದೆ ಇದೆ ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ. ಸುಮನಗಳಿಂದ ಮೀರಿದ ಸಾಧಿಕಾಯಕ ನೀರು ಅಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ. ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ. ಸಮುದೋ ಗುಣ.